ಫ್ರೆಂಡ್, ನಿಮಗೆ ತೋರಿಸ್ತಾ ಇರೋದು 1 BHK flat, 1 lakh ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, 1 BHK flat. Friend, next video ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಯಾವ ಕ್ಷೇತ್ರ ಅಂತ ನೀವು ಕಂಡಿಡ್ದು ನಮಗೆ ಕಮೆಂಟಲ್ಲಿ ಹಾಕಿ. ಸದ್ಯದಲ್ಲಿ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ, ಈ ಕ್ಷೇತ್ರದ ಬಗ್ಗೆ. 1 BHK flat. ನೋಡಿ ಫ್ರೆಂಡ್, ನಿಮ್ಗೆ ತೋರಿಸ್ತಾ ಇದ್ದೀನಿ ಇಲ್ಲಿ ಯಾವ ಜಾಗದಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ಒಂದು ಗೆಸ್ ಮಾಡಿ, ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವೀಡಿಯೋ ನಿಮಗೆ ಬರ್ತಾಯಿದೆ 1 BHK flat video. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಇದು ಈ ನಾನು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಆಗ್ತಿರೋದು 1 BHK flat, 1 lakh ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ. ಯಾವ ಜಾಗ, ಯಾವ ಊರು, ಕಮೆಂಟ್ ಮುಖಾಂತರ ತಿಳಿಸಿ.